ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ನನ್ನ ಮೇಕಪ್ ವ್ಯಾನಿಟಿಯಲ್ಲಿ ಏನೇನೆಲ್ಲ ಇಟ್ಕೊಂಡಿರ್ತೀನಿ, ಅಂದರೆ ಈಗ ಬಿಗಿನರ್ಸ್ ಆಗಿರೋದ್ರಿಂದ ಏನೇನೆಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಕಡಿಮೆ ಬಜೆಟಲ್ಲಿ ನಾವು ಯಾವ ರೀತಿ ಪ್ರಾಡಕ್ಟ್ಸ್ನ ತೊಗೋಬೋದು, ಯಾವ್ಯಾವುದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೋಡೋಣ, ಏರ್ದು ಮತ್ತು ಮೇಕಪ್ದು ಎರಡು ಆದರೆ ಎರಡು ಕವರ್ ಮಾಡ್ತೀನಿ. ನನ್ನ ಪ್ರಕಾರ ಡೌಟೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ನಿಮಗೂ ನೋಡೋಕ್ಕೆ ಬೋರ್ ಆಗ್ಬೋದು. ಸೊ ಹಂಗಾಗಿ ಮೇಕಪ್ ಪ್ರಾಡಕ್ಟ್ಸ್ನ ನಾನು ಫಸ್ಟು ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ಬಂದು ಬ್ಯಾಗ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಬ್ಯಾಗು ನಾವು ಯಾವ ರೀತಿ ಕ್ಯಾರಿ ಮಾಡ್ಕೊಂಡು ಹೋಗೋದು, ತುಂಬ ಹೆವಿನೂ ಅನಿಸ್ಬಾರ್ದು, ತುಂಬ ಮತ್ತು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ನಾವು ಲೋ ಬಜೆಟಲ್ಲೇ ಹೋಗೋದು ತುಂಬಾ ಒಳ್ಳೆಯದು. ಸುಮ್ಮನೆ ಆ ಬ್ಯಾಗ್ಗೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ವೇಸ್ಟ್ ಅಂತ ನನ್ನ ಅಭಿಪ್ರಾಯ. ಸೊ ಹಂಗಾಗಿ ನಾನು ಸ್ಟಾರ್ಟಿಂಗ್ ನೋಡಿ ಈ ಥರ ಬ್ಯಾಗ್ ತೊಗೊಂಡಿದ್ದೀನಿ, ಈ ಥರ. ಸೊ ಇದು ತುಂಬ ಪ್ರಾಡಕ್ಟ್ಸ್ ಇಟ್ಕೊಳ್ಳೋಕ್ಕೂ ತುಂಬ ಯೂಸ್ ಆಗುತ್ತೆ, ಹಾಗೇ ಕಡಿಮೆ ಬಜೆಟಲ್ಲಿ ಸಿಕ್ಬಿಡುತ್ತೆ ನಿಮಗೆ. 1300, 1400ಗೆಲ್ಲ ಸಿಕ್ಬಿಡುತ್ತೆ. ಇದು ಬಂದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ನೋಡೋಣ, ಕ್ವಾಲಿಟಿ ಚೆನ್ನಾಗಿದ್ದರೆ ಇಟ್ಕೊಳ್ಳೋಣ, ಇಲ್ಲಾಂದರೆ ಬೇಡ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಚೆನ್ನಾಗಿದೆ ಅಂತ ಅನಿಸ್ತು. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು ನಾನು, ತುಂಬ ಚೆನ್ನಾಗಿದೆ ಅನಿಸ್ತು. ಸೊ ಹಂಗಾಗಿ ಇದನ್ನ ತೊಗೊಂಡೆ. ಇದು ನನಗೆ 1350 ಸಮಥಿಂಗ್ ಏನೋ ಬಿತ್ತು. ಸೊ ಇದರಲ್ಲಿ ಏನೇನು ಪ್ರಾಡಕ್ಟ್ಸ್ ಇದೆ ಅಂತ ಅಂದ್ಬಿಟ್ಟು ನೋಡೋಣ. ಮತ್ತು ಹಾಗೆಯೇ ಇಲ್ಲಿ ನೋಡಿ, ಇದಕ್ಕೆ ಎರಡು ಜಿಪ್ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಮೇಲೆ ಒಂದಿದೆ, ಕೆಳಗಡೆ ಒಂದಿದೆ. ಸೊ ಇದರಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ, ಫಸ್ಟ್ ಜಿಪ್ಪಲ್ಲಿ ನಿಮಗೆ ನೋಡಿ ಈ ಥರ ಲ್ಯಾಶಸ್ನ ಇಟ್ಕೊಂಡಿದ್ದೀನಿ. ಸೊ ಇದು ಬಂದು 2 ಪೇರ್, 1 ಪೇರ್ ಖಾಲಿ ಆಗಿದೆ. ಸೊ ಒಂದು ಲುಕ್ಸ್ಗೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡಿದ್ದೆ. ಸೊ ಅದು ಖಾಲಿ ಆಗಿದೆ. ಹಾಗೆಯೇ ಇದು ಬಿಗ್ ಲ್ಯಾಶಸ್, ಇದು ಬಂದು ಸ್ಮಾಲ್ ಲ್ಯಾಶಸ್ನ ನಾನು ತೊಗೊಂಡ್ಬಿಟ್ಟಿದ್ದೆ. ಸೊ ಸ್ವಲ್ಪ ಜನಕ್ಕೆ ಚಿಕ್ಕದಾಗಿರುತ್ತೆ ಇದು ರೆಪ್ಪೆ, ಸೊ ಕೆಲವೊಬ್ಬರಿಗೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಆಲ್ಮೋಸ್ಟ್ ನಾನು ಸಜೆಷನ್ ಮಾಡೋದೇನೆಂದರೆ ಸ್ವಲ್ಪ ದೊಡ್ಡದಾಗಿರೋದೇ ತೊಗೊಳ್ಳಿ, ಬೇಕಂದರೆ ಚಿಕ್ಕದಾಗಿದ್ದರೆ ಕಟ್ ಮಾಡ್ಕೋಬೋದು. ಸೊ ಇದು ಸ್ಮಾಲ್ ಇದ್ದರೆ ದೊಡ್ಡದಾಗಿರೋ ಹೈ ಬ್ರೈಟ್ಸ್ ಇಟ್ಬಿಟ್ರೆ ನಾವು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇದು ಬೆಟರ್ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಮಗೆ ತುಂಬ ಹೋಗ್ತಾ ಹೋಗ್ತಾ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ನೋಡಿ ಈ ಥರ ಬರುತ್ತೆ, ಈ ಥರ ದೊಡ್ಡದಾಗಿ ಬರುತ್ತೆ. ಸೊ ಇದು ಬಂದು ನನಗೆ 700 ಏನೋ ಬಿತ್ತು ಇದರಲ್ಲಿ. ಇದು ಕೂಡ 500 ಸಮಥಿಂಗ್ ಏನೋ ಬಿತ್ತು. ಇದು ಬಂದು ವೈಭವ್ ಸ್ಟೋರಲ್ಲಿ ತೊಗೊಂಡಿದ್ದು. ಇದು ಬಂದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನೈಕಾದಲ್ಲಿ. ನೈಕಾದಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಸು, ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿರುತ್ತೆ, ಜೆನ್ಯೂನ್ ಆಗಿರುತ್ತೆ. ಇನ್ನು ಬೇರೆದೆಲ್ಲ ನಂಬೋದಕ್ಕೆ ಹೋಗಬೇಡಿ, ನೀವು ಆಲ್ಮೋಸ್ಟ್ ಅಂಗಡಿಗೆ ಡೈರೆಕ್ಟ್ ಹೋಗ್ಬಿಟ್ಟು ಶಾಪಿಂಗ್ ಮಾಡೋದೇ ಬೆಟರು. ಸೊ ನನಗೆ ಅರ್ಜೆಂಟಾಗಿ ಬೇಕಾಗಿತ್ತು ಅಂತಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದು.
ಇದರಲ್ಲಿ ಬಂದು 10 ಪೇರ್ಸ್ ಬರುತ್ತೆ ನೋಡಿ, 10 ಪೇರ್ಸ್ ಬರುತ್ತೆ. ಇದರಲ್ಲಿ ನಾನು ಇದರಲ್ಲೂ ಒಂದು ಪೇರ್ ಯೂಸ್ ಮಾಡಿದ್ದೀನಿ, ಅದರಲ್ಲೂ ಒಂದು ಪೇರ್ ಯೂಸ್ ಮಾಡಿದ್ದೀನಿ. ಹಾಗೆಯೇ ಇದು ಕಾಟನ್ ಪ್ಯಾಡ್ಸ್. ಸೊ ಇದು ಇದರಲ್ಲಿ ಬಂದು 100 ಬರುತ್ತೆ. 100 ಇದೇನಕ್ಕೆ ಯೂಸ್ ಆಗುತ್ತೆ ಅಂದರೆ ಫೇಸ್ ಎಲ್ಲ ಕ್ಲೆನ್ಸ್ ಮಾಡಿದಾಗ ಈ ಥರ ರೌಂಡಲ್ಲಿ ಬರುತ್ತೆ. ಫೇಸ್ ಎಲ್ಲ ಕ್ಲೆನ್ಸ್ ಮಾಡಿದಾಗ, ಹಾಗೆಯೇ ಮತ್ತು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದಾಗ ಇದು ತುಂಬ ಯೂಸ್ ಆಗುತ್ತೆ, ತುಂಬ ಯೂಸ್ ಆಗುತ್ತೆ. ಸೊ ಹಂಗಾಗಿ ಇದು ನನಗೆ ಬೇಕಿತ್ತು, ಇದನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಕಾಟನ್ ನೋಡಿ, ಇದನ್ನು ಕೂಡ ಒಂದು ಕವರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ಟಿಶ್ಯೂನು ಬೇಕಾಗುತ್ತೆ. ನಾವು ಲೆನ್ಸ್ ಎಲ್ಲ ಅಪ್ಲೈ ಮಾಡಿದಾಗ ಏನಾಗುತ್ತೆ, ಕೆಲವೊಬ್ರಿಗೆ ಕಣ್ಣೀರು ಎಲ್ಲ ಬರ್ತಾ ಇರುತ್ತೆ. ಸೊ ಹಂಗಾಗಿ ಕೆಲವೊಬ್ರಿಗೆ ಮೇಕಪ್ ಸೆಟ್ ಆಗೋದಿಲ್ಲ, ಕೆಲವೊಬ್ರಿಗೆ ಮೇಕಪ್ಪು ಇದಾದಾಗ ಸ್ವಲ್ಪ ಕಣ್ಣೀರು ಬರ್ತಾ ಇರುತ್ತೆ. ಸೊ ಹಂಗಾಗಿ ಟಿಶ್ಯೂ ಇರೋದು ತುಂಬಾ ಬೆಟರು. ಹಾಗೆಯೇ ಎಲ್ಲಾದರೂ ಎಕ್ಸ್ಟ್ರಾಸ್ ಏನಾದರೂ ಜಾಸ್ತಿ ಆದಾಗ ಟಿಶ್ಯೂಸ್ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲದಕ್ಕೂ ಆಲ್ಮೋಸ್ಟ್ ಟಿಶ್ಯೂಸ್ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ನಾನು ಟಿಶ್ಯೂಸ್ ಕೂಡ ಇಟ್ಕೊಂಡಿದ್ದೀನಿ. ಸೆಕೆಂಡ್ ಜಿಪ್ಪಲ್ಲಿ ಇಟ್ಕೊಂಡಿರೋವಂಥದ್ದು ಏನಪ್ಪ ಅಂತ ಕ್ಲೆನ್ಸಿಂಗ್ ಮಾಡೋವಂಥದ್ದು. ಕ್ಲೆನ್ಸಿಂಗ್ ಇದು ನನ್ನ ಹತ್ರ ಆ್ಯಕ್ಚುಲಿ ದೊಡ್ಡ ಬಾಟಲ್ ಇದೆ. ಕ್ಲೆನ್ಸಿಂಗ್ ಬಂದು ನಾನು ಓಪಲ್ಲೇ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕ್ಲೆನ್ಸಿಂಗ್ ಮಾಡೋದಕ್ಕೆ ಮಾತ್ರ. ಫೇಸ್ ಕ್ಲೆನ್ಸ್ ಮಾಡ್ತೀವಲ್ವ, ಸೊ ಮೇಕಪ್ ಮಾಡೋಕ್ಕೆ ಮುಂಚೆ ಫೇಸ್ನ ಕ್ಲೀನ್ ಮಾಡ್ತೀವಲ್ವ, ಸೊ ಓಪಲ್ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಸೊ ಹಂಗಾಗಿ ಇದು ನನ್ನ ದೊಡ್ಡ ಬಾಟ್ಲಿದೆ. ಸೊ ಚಿಕ್ಕ ಬಾಟ್ಲಲ್ಲಿ ಈ ಥರ ತೊಗೊಂಡಿದ್ದೀನಿ. ಈ ಥರ ಸ್ಪ್ರೇ ಬಾಟಲೆಲ್ಲ ತುಂಬಾ ಯೂಸ್ ಆಗುತ್ತೆ. ಮೀಶೋದಲ್ಲಿ ತೊಗೊಂಡಿದ್ದು ನಾನು, ತುಂಬ ಹೆಲ್ಪ್ ಆಗುತ್ತೆ. ಈ ಥರದ್ದು ಬಾಟಲ್ಸು ಒಂದು 4-5 ಏನೋ ಬಂದಿತ್ತು. ಸೊ ನನಗೆ ತುಂಬ ಯೂಸ್ ಆಯಿತು. ಸೊ ಹಂಗಾಗಿ ಇದ್ರಲ್ಲಿ ಸ್ವಲ್ಪ ಹಾಕಿಟ್ಕೊಂಡಿದ್ದೀನಿ, ಬೇಕಾಗುತ್ತೆ ಅಂತ. ಸೊ ಫೌಂಡೇಶನ್ಸ್ ನೋಡಿ, foundation pack foundations PSC brand ತೊಗೊಂಡಿದ್ದೀನಿ. ಇದು ಬಂದು ನಿಮಗೆ ಬ್ರೈಡಲ್ಗೆ ನಾನ್ ಬ್ರೈಡಲ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಬಿಗಿನರ್ಸ್ ಆಗಿರೋದ್ರಿಂದ ಆಲ್ಮೋಸ್ಟ್ ನೀವು ಇದು ಫುಲ್ ಲೈಟ್ ಶೇಡ್, ಇದು ಸ್ವಲ್ಪ ಡಾರ್ಕ್ ಶೇಡ್. ಸೊ ಇದೆರಡನ್ನೂ ನಾವು ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಶೇಡ್ಗೆ ಕನ್ವರ್ಟ್ ಮಾಡ್ಕೋಬೋದು. ಸ್ಕಿನ್ ಟೋನ್ ಫೌಂಡೇಶನ್ ಸ್ವಲ್ಪ ಕೆಲವೊಬ್ಬರು ಲೈಟಾಗಿ ಬೇಕು ಅಂತ, ಬ್ರೈಟಾಗಿ ಬೇಕು ಅಂತ ಕೇಳ್ತಾರೆ, ಕೆಲವೊಬ್ಬರು ಸ್ವಲ್ಪ ನಾರ್ಮಲ್ ನಮ್ಮ ಸ್ಕಿನ್ ಟೋನ್ಗೆ ಬೇಕು ಅಂತ ಕೇಳ್ತಾರೆ. ಸೊ ಹಂಗಾಗಿ ಎರಡನ್ನೂ ನಾವು ಮಿಕ್ಸ್ ಮಾಡೋ ನಮಗೆ ಗೊತ್ತಿದ್ದರೆ ಅದನ್ನು ನಾವು ಆರಾಮಾಗಿ ಮಾಡ್ಕೋಬೋದು. ಸೊ ಹಂಗಾಗಿ ಬಿಗಿನರ್ಸ್ ಆಗಿರೋದ್ರಿಂದ ಜಾಸ್ತಿ ನಾವು ತೊಗೊಂಡು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೋದು. ಸೊ ಹಂಗಾಗಿ ಇದನ್ನು ನಾನು ಎರಡು ತೊಗೊಂಡಿದ್ದೀನಿ. ಸೊ ನಿಮ್ಗೆ ತುಂಬ ಹೈ ಬಜೆಟಲ್ಲಿ ಬೇಕು, ಇನ್ನೂ ಚೆನ್ನಾಗಿರೋದು ಬೇಕು ಅಂತಂದರೆ ನಾರ್ಸು, ಹುಡಾ ಬ್ಯೂಟಿ ಇದೆಲ್ಲ ಯೂಸ್ ಮಾಡ್ಬೋದು. ಇದೆಲ್ಲ ಬಂದು ನಿಮಗೆ 3,500 4,000 ಆಗುತ್ತೆ. ಫಾರೆವರ್ 52 ತುಂಬ ಚೆನ್ನಾಗಿದೆ. ನನ್ನ ಹತ್ರ ಇರೋದು ಬಂದು ಫಾರೆವರ್ 52 ಮತ್ತು PSC ಬ್ರ್ಯಾಂಡ್ದು. ಇದು ನಾನು ಡಾರ್ಕು ಮತ್ತು ಲೈಟ್ ಶೇಡ್ ತೊಗೊಂಡು ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಶೇಡ್ಗೆ ಅವ್ರ ಟೋನ್ ಏನಿದೆ ಕನ್ವರ್ಟ್ ಮಾಡಿಕೊಂಡು ನಾನು ಫೌಂಡೇಶನ್ನ ಅಪ್ಲೈ ಮಾಡ್ಕೋತೀನಿ. ಸೊ ಹಂಗಾಗಿ ಇದು ಈ ಥರ ಎರಡು ಶೇಡ್ ಸಾಕು. ಸೊ ಹಂಗಾಗಿ ಡಾರ್ಕು ಲೈಟ್ ಶೇಡಲ್ಲಿ ನೀವು ಯಾವ್ದಾದ್ರು ತೊಗೊಳ್ಳಿ, ಎರಡು ಶೇಡ್ ಸಾಕಾಗುತ್ತೆ. ಫಾರ್ ಎವರ್ 52 ತುಂಬ ಚೆನ್ನಾಗಿದೆ, ಅದು ಫುಲ್ ಕವರೇಜ್ ಕೊಡುತ್ತೆ. ಮತ್ತು ಪ್ರೈಸ್ ಕೂಡ ಓಕೆ ಅನಿಸ್ತು ನನಗೆ. 1600ಗೆಲ್ಲ ಬರುತ್ತೆ. ಇದು ಬಂದು 1200 ಸಮಥಿಂಗ್ ಆಗುತ್ತೆ ಇದು. ನೀವು ನಾರ್ಸು ಹುಡಾ ಬ್ಯೂಟಿಗೆಲ್ಲ ಹೋಗ್ತೀರಾ ಅಂತಂದರೆ ಅದೆಲ್ಲ 3.5, 3, 3, 3.5 ಆ ಥರನೇ ಇರುತ್ತೆ. ಸೊ ಹಂಗಾಗಿ ಸ್ಟಾರ್ಟಿಂಗ್ ಇರೋದ್ರಿಂದ ಇದು ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಹೆವಿ ಲುಕ್ಕು ಬೇಡ, ಸ್ವಲ್ಪ ಚೆನ್ನಾಗಿ ನೋ ಮೇಕಪ್ ಲುಕ್ ಥರ ಇರಲಿ, ನ್ಯಾಚುರಲ್ ಆಗಿರಲಿ ಅಂತ ಸ್ವಲ್ಪ ಜನ ತುಂಬ ಚೆನ್ನಾಗಿ ಕೇಳ್ತಾರೆ. ಸೊ ಹಂಗಾಗಿ ಫಾರ್ ಎವರ್ 52ನು ಕೂಡ ಫುಲ್ ಕವರೇಜ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದು ಕೂಡ ಇದೆ ನನ್ನ ಹತ್ರ, PSC brand ಕೂಡ ಇದೆ. ಶಾಡೋ ಪ್ಯಾಲೆಟು ರೆವಲ್ಯೂಷನ್ ಬ್ರ್ಯಾಂಡ್ದು ತುಂಬ ಚೆನ್ನಾಗಿದೆ. ಸೊ ಇದು ಬಂದು ನೋಡಿ ಕಲರ್ಸ್ ಯಾವ ರೀತಿ ಇದೆ. ಇದರಲ್ಲಿ ಬಂದು ಗ್ಲಿಟ್ಟರು ಬರುತ್ತೆ, ಶಿಮ್ಮರು ಬರುತ್ತೆ, ಮತ್ತು ನ್ಯೂಡ್ ಕಲರ್ಸ್ ಇರುತ್ತೆ, ಡಾರ್ಕ್ ಕಲರ್ಸ್ ಇರುತ್ತೆ. ತುಂಬ ಚೆನ್ನಾಗಿದೆ ಮತ್ತು ಅಪ್ಲೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಇದಾಗುತ್ತೆ. ಸೊ ನನಗೆ ತುಂಬಾ ಇಷ್ಟ ಆಯಿತು. ಸೊ ಹಂಗಾಗಿ ರೆವಲ್ಯೂಷನ್ ತೊಗೊಂಡಿದ್ದೀನಿ. ಸೊ ಇದೇ ಬ್ರ್ಯಾಂಡ್ ಅದೇ ಬ್ರ್ಯಾಂಡ್ ಅಂತ ಏನಿಲ್ಲ, ನಾವು ಯಾವುದು ಕಾಸ್ಟ್ಲಿ ಇದ್ರ ಮೇಲೆ ಹೋಗ್ತೀವೋ ಅದ್ರ ಮೇಲೆ ಡಿಪೆಂಡು. ಇದು ಕೂಡ ನನಗೆ ಬಂದು 1300 ಸಮಥಿಂಗ್ ಬಿತ್ತು, 1350 ಏನೋ ಬಿತ್ತು. ಸೊ ಹಂಗಾಗಿ ಬ್ರ್ಯಾಂಡ್ ಮೇಲೇನೂ ಹೋಗುತ್ತೆ. ಮತ್ತು ಇನ್ನು ಕೆಲವೊಂದು ಪ್ರಾಡಕ್ಟ್ಸು ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಇದ್ದರೂ ಅದು ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಡಲ್ಲ. ಕೆಲವೊಂದು ಪ್ರಾಡಕ್ಟ್ಸು ಕಡಿಮೆ ರೇಟಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡುತ್ತೆ. ಸೊ ಹಂಗಾಗಿ ನಾವು ಪ್ರಾಡಕ್ಟ್ನ ಟೆಸ್ಟ್ ಮಾಡಿ ತೊಗೋಬೇಕು, ನನ್ನ ಸಜೆಷನ್ನು. ಇದು ತುಂಬ ಚೆನ್ನಾಗಿದೆ ರೆವಲ್ಯೂಷನ್ನು. ಸೊ ಹಂಗಾಗಿ ಇದೊಂದು ಪ್ಯಾಲೆಟ್ ಇಟ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ ಬೇಕು ಅಂತ. Corrector, concealer, foundation, contour all in one. ನನಗೆ ತುಂಬಾ ಇಷ್ಟ ಈ ಪ್ರಾಡಕ್ಟು. ನನಗೆ ವೈಭವ್ ಸ್ಟೋರ್ಗೆ ಹೋದಾಗ ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಪ್ರಾಡಕ್ಟ್ ಟೂರ್ ಕರ್ಕೊಂಡೋಗಿದ್ರು ಕ್ಲಾಸಲ್ಲಿ ಅಂತ. ಅಲ್ಲೋಗಿ ನೋಡಿದ್ದು ನನಗೆ ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ತುಂಬ ಅನಿಸ್ತು. ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿದೆ. HD palette ತುಂಬ ಚೆನ್ನಾಗಿ ಕವರೇಜ್ ಕೊಡುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದು ನೋಡೋಕೆ ನೋಡಿ ಎಷ್ಟು ಚಿಕ್ಕದಾಗಿದೆ. ಇದು ಬಂದು 3000 ಸಮಥಿಂಗ್ ಇದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆದ್ರೂ ಕೂಡ ತುಂಬ ಚೆನ್ನಾಗಿದೆ ಪ್ರಾಡಕ್ಟು ನಿಜವಾಗ್ಲೂ. ನೋಡಿ, ಇದು ಕಾಂಟೋರ್ ಆಗಿ ಯೂಸ್ ಮಾಡ್ಕೋಬೋದು. ಕಾಂಟೋರು ಅವ್ರ ಶೇಡ್ ತಕ್ಕಂತೆ ಕಾಂಟೋರ್ ಯೂಸ್ ಮಾಡ್ಬೋದು, ಹೈಲೈಟರ್ ಯೂಸ್ ಮಾಡ್ಬೋದು, ಕರೆಕ್ಟರ್ ಯೂಸ್ ಮಾಡ್ಬೋದು, ಕನ್ಸೀಲಿಂಗ್ ಯೂಸ್ ಮಾಡ್ಬೋದು. ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಕೂಡ ಫೌಂಡೇಶನ್ ರೀತಿಲೂ ನಾವು ಕೂಡ ಯೂಸ್ ಮಾಡ್ಬೋದು. ಸ್ಕಿನ್ ಟೋನ್ ಮ್ಯಾಚ್ ಮಾಡಿಬಿಟ್ಬಿಟ್ಟು ಫೌಂಡೇಶನ್ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ನನಗೆ ತುಂಬ ಇಷ್ಟ ಆಯಿತು. ಇದೊಂದು ಪ್ಯಾಲೆಟ್ ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ಪ್ರಾಡಕ್ಟು ಸಜೆಸ್ಟ್ ಮಾಡ್ತಾರೆ. ಸೊ ನನ್ನ ಹತ್ರ ನಾನು ಯಾವ ರೀತಿ ಪ್ರಾಡಕ್ಟ್ಸ್ ಇಟ್ಕೊಂಡಿದ್ದೀನಿ ಅನ್ನೋದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಸ್ವಿಸ್ ಬ್ಯೂಟಿದು HD palette. ನಾನು ಬಂದು ಸ್ವಿಸ್ ಬ್ಯೂಟಿದು ಯೂಸ್ ಮಾಡ್ತಾ ಇದ್ದೀನಿ.
ಇದು ನೋಡಿ ಈ ಥರ ಇದೆ. ಇದರಲ್ಲೊಂದು ಸ್ಮಾಲ್ ಬ್ರಷ್ ಕೂಡ ಕೊಟ್ಟಿರ್ತಾರೆ. ಸೊ ನಮ್ಮ ಹತ್ರ ಬ್ರಷಸ್ ಇರೋದ್ರಿಂದ ಇದಷ್ಟು ಯೂಸ್ ಆಗಲ್ಲ ನನ್ನ ಇದು. ಸೊ ಇದು ಗ್ರೇ ಕಲರ್, ಡಾರ್ಕ್ ಕಲರ್ ಇರುತ್ತೆ, ಮತ್ತು ಬ್ರೌನ್ ಕಲರ್ ಇರುತ್ತೆ. ಹಾಗೆ ಕೆಲವೊಬ್ಬರು ವೈಟ್ ಲೈನರ್ ಬೇಕು ಅಂತ ಕೇಳ್ತಾರೆ, ಅದು ಕೂಡ ತುಂಬ ಯೂಸ್ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ ಪ್ಯಾಲೆಟು. ಇದು ಸ್ವಿಸ್ ಬ್ಯೂಟಿದು. ಇದು ಬಂದು 800, 750 ಏನೋ ಸಮಥಿಂಗ್ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ ಪ್ಯಾಲೆಟು, ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ಮತ್ತು ಇದು ಬ್ಲೆಂಡಿಂಗ್ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿದೆ ಕಲರ್ಸು. ಸೊ ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ಡಾರ್ಕ್ ಕಲರ್ಸ್ನೇ ಎಲ್ಲರೂ ಚೂಸ್ ಮಾಡೋದ್ರಿಂದ ನ್ಯೂಡ್ ಕಲರ್ ಸ್ವಲ್ಪ ರೇರೆ, ಆದ್ರೂ ಇಲ್ಲಿ ನ್ಯೂಡ್ ಕಲರ್ಸ್ ಇದೆ ಮತ್ತು ಡಾರ್ಕ್ ಕಲರ್ಸ್ ಇದೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ ಮತ್ತು ತುಂಬ ಫಿನಿಶಿಂಗ್ ಚೆನ್ನಾಗಿ ಕೊಡುತ್ತೆ, ತುಂಬ ಹೈಲೈಟಾಗಿ ಚೆನ್ನಾಗಿ ಕಾಣುತ್ತೆ ಸ್ವಿಸ್ ಬ್ಯೂಟಿದು. ಸೊ ಇದು ನನಗೆ ಇದು 550 600 ಅನ್ನೋ ಸಮಥಿಂಗ್ ಬಿತ್ತು. ರೀಸನಬಲ್ ಪ್ರೈಸು, ಬಟ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಲಿಪ್ ಲೈನರ್ ಕೂಡ ಸ್ವಿಸ್ ಬ್ಯೂಟಿ ಇದೆ. ಇದರಲ್ಲಿ ಬಂದು ಆಲ್ ಕಲರ್ಸ್ ಸಿಗುತ್ತೆ ನಿಮಗೆ. ನೋಡಿ, ಫಿನಿಶಿಂಗ್ ಚೆನ್ನಾಗಿ ಕೊಡುತ್ತೆ, ಕಲರ್ಸ್ ಅಂತೂ ಸಖತ್ತಾಗಿದೆ ನಿಜವಾಗ್ಲೂ. ನಾವು ಆಪೋಸಿಟ್ ಲಿಪ್ಸ್ಟಿಕ್ ಅಪ್ಲೈ ಮಾಡಿದಾಗ ಲಿಪ್ಸ್ಟಿಕ್ ಕಲರ್ಸ್ ಕೆಲವೊಬ್ರು ಕೇಳ್ತಾರೆ, ಮತ್ತು ಆಪೋಸಿಟ್ ಕಲರ್ಸು ಕೇಳ್ತಾರೆ, ಡಾರ್ಕ್ ಲೈನ್ ಹಾಕ್ಬಿಟ್ಟು ಲೈಟ್ ಶೇಡ್ ಕೊಡೋದು ಕೇಳ್ತಾರೆ. ಸೊ ಎಲ್ಲ ಥರ ಕಲರ್ಸು ಇದೆ, ನನಗೆ ಎಲ್ಲ ಥರ ಕಲರ್ಸು ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಪ್ರಾಡಕ್ಟ್ನ ನಾನು ತೊಗೊಂಡಿದ್ದೀನಿ. 750 ಏನೋ ಬೀಳುತ್ತೆ ಇದು. ಸೊ 750ಯಲ್ಲಿ ನಿಮಗೆ ಫುಲ್ ಬಾಕ್ಸ್ ಸಿಕ್ಬಿಡತ್ತೆ, ತುಂಬ ಚೆನ್ನಾಗಿದೆ. ಸೊ ಕೆಲವೊಂದಷ್ಟು ನಾನು ಜಾಸ್ತಿ ಎಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ಕಮ್ಮಿನೇ ನಾನು ಮಾಡಿದ್ದು. ಸೊ ಎಲ್ಲ ನಾನು ಔಟ್ಸೈಡ್ ತೊಗೊಂಡಿದ್ದೇನೆ. ಸೊ ನನ್ನ ಹತ್ರ ಯಾವಾಗ ಯಾವಾಗ ದುಡ್ಡಿರುತ್ತೆ, ಯಾವಾಗ ಯಾವಾಗ ಅಡ್ಜಸ್ಟ್ ಆಗುತ್ತೆ, ನಾನು ಆವಾಗೇ ನೋಡ್ಕೊಂಡು ತೊಗೊಂಡಿದ್ದು. ಸೊ ಇದು ಬಂದು ಶಿಮ್ಮರ್ ಪ್ಯಾಲೆಟ್. ಶಿಮ್ಮರ್ ಪ್ಯಾಲೆಟ್ ಕೂಡ ಸ್ವಿಸ್ ಬ್ಯೂಟಿ ಇದೆ. ನೋಡಿ, ಎಲ್ಲ ಥರ ಶಿಮ್ಮರ್ಸ್ ಇದೆ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ತುಂಬ ಚೆನ್ನಾಗಿದೆ ಇದು ಸ್ವಿಸ್ ಬ್ಯೂಟಿ. ಇದು ಬಂದು 450ಗೆಲ್ಲ ಸಿಗುತ್ತೆ ನಿಮಗೆ. ಸೊ ಕೆಲವೊಬ್ಬರು ನ್ಯೂಡ್ ಲುಕ್ಕಲ್ಲಿ ಕೇಳ್ತಾರೆ, ಕೆಲವೊಬ್ಬರು ನ್ಯೂಡ್ ಕಲರ್ ಹಾಕ್ಬಿಟ್ಟು ಲೈಟಾಗಿ ಶಿಮ್ಮರ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಹೈಲೈಟ್ ಆಗಿರುತ್ತೆ. ಇದು ತುಂಬ ಚೆನ್ನಾಗಿದೆ shimmer palette Swiss Beauty. So ಇದು ಸ್ವಲ್ಪ ಎಲ್ಲ ನಮ್ಮ ಮ್ಯಾಮ್ ಸಜೆಷನ್ ಪ್ರಕಾರನೇ ನಾವು ತೊಗೊಂಡಿದ್ದು. ಸೊ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವ್ರಿಗೆಲ್ಲ ಸ್ವಲ್ಪ ಐಡಿಯಾಸ್ ಗೊತ್ತಿರುತ್ತೆ. ಸೊ ಹಂಗಾಗಿ ಅವ್ರ ಸಜೆಷನಿಂದಲೇ ನಾವು ತೊಗೊಂಡಿದ್ದು. ಇದು ಬಂದು ನೋಡಿ, ಇದು ನಾನು ಬ್ಲಷ್ ಪ್ಯಾಲೆಟ್ ತೊಗೊಂಡೆ. ಬ್ಲಷ್ಷು ಮತ್ತು ಹೈಲೈಟ್ ಕೂಡ ಸಿಗುತ್ತೆ, ಮತ್ತು ಕಾಂಟೂರು ಇದೆ ಇದರಲ್ಲಿ. ಬ್ಲಷ್ಷು, ಹೈಲೈಟು, ಕಾಂಟೂರ್ ಮೂರು ಇದೆ. ಸೊ ನಾನು ಇಲ್ಲಿ ಅಂತ ತೊಗೊಂಡಿದ್ದೆ ಮಾರ್ಸ್ದು. ಇದು ಬಂದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಮಾರ್ಸ್ ಬ್ರ್ಯಾಂಡು ಓಕೆ ಅನ್ನಿಸ್ತು, ನಾನ್ ಬ್ರೈಡಲ್ಗೆ ಆರಾಮಾಗಿ ಯೂಸ್ ಮಾಡೋದು, ಬ್ರೈಡ್ಗೆ ಬೇಡ ಅಂತ ನನ್ನ ಅಭಿಪ್ರಾಯ. ಸೊ ಮ್ಯಾಮ್ನು ಕೂಡ ಕೇಳಿದೆ, ಬ್ರೈಡ್ಗೆ ಬೇಡ ಅಂತ ಹೇಳಿದ್ರು. ಸೊ ಹಂಗಾಗಿ ಇಲ್ಲಿ ಅಂತ ತೊಗೊಂಡಿದ್ದೀನಿ. ನಾನ್ ಬ್ರೈಡಲ್ಗೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು ಇದು. ಇದು ಬಂದು ಇದು ಕೂಡ 550 600 ಏನೋ ಬಿತ್ತು ಇದು ನನಗೆ.
ನೋಡಿ, ಇದರಲ್ಲಿ ಶಿಮ್ಮರ್ ಹೈಲೈಟು, ಕಾಂಟೋರು ಮತ್ತು ಬ್ಲಷು ಮೂರು ಕೂಡ ಇದೆ. ತುಂಬ ಚೆನ್ನಾಗಿದೆ. ಬಟ್ ನಾನ್ ಬ್ರೈಡಲ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು ನೀವು ಮಾರ್ಸ್ದು. ಮತ್ತು ಬಂದು ಬ್ಲಷ್ ಪ್ಯಾಲೆಟ್ಟು, ಇದು ಬಂದು ನೋಡಿ ರೀಕೋಡ್ ಬ್ರ್ಯಾಂಡ್ದು. ಇದು ಬಂದು 1500 ಸಮಥಿಂಗ್ ಏನೋ ಬೀಳುತ್ತೆ. ಬಟ್ ಇದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಬ್ರೈಡಲ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಇದು ನೋಡಿ ಈ ಥರ ಇದೆ ಪೌಡರ್ ಬ್ಲಷ್ ಪ್ಯಾಲೆಟು. ಇಲ್ಲಿ ನೋಡಿ ಕಾಂಟೋರ್ ಇದೆ, ಬ್ಲಷ್ ಇದೆ. ಸೊ ಬ್ಲಷು ಕಲರ್ಸು ಯಾವ ರೀತಿ ಬೇಕೋ ಅದಿದೆ. ಕಾಂಟೋರ್ ಒಂದು ಮಾತ್ರ ಇದೆ. ಸೊ ಇದನ್ನ ಕೆಲವೊಬ್ರು ಬ್ಲಷ್ ಆಗೋ ಯೂಸ್ ಮಾಡ್ತಾರೆ. ಸೊ ಕೆಲವೊಬ್ರು ಕೇಳ್ತಾರೆ ಕ್ಲೈಂಟ್ಸ್, ಅವ್ರ ರಿಕ್ವೈರ್ಮೆಂಟ್ ಯಾವ ರೀತಿ ಇರುತ್ತೋ ಅದ್ರ ತಕ್ಕಂತೆ ನಾವು ಮಾಡ್ಬೋದು. ಇದು ಈ ಥರ. ಅದೇ ನಾನು ಬ್ಲಷಲ್ಲಿ ಮತ್ತು ಇದರಲ್ಲಿ ನಾನು ಎರಡು ತೊಗೊಂಡಿದ್ದೀನಿ. ಸೊ ನಾನು ಜಾಸ್ತಿ ಎಕ್ಸ್ಟ್ರಾ ನಾನು ಯೂಸ್ ಮಾಡೋದಕ್ಕಾಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇದು ಬಂದು ಶಿಮ್ಮರ್ ಹೈಲೈಟ್, ಇದು ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಸೊ ಎಲ್ಲರ ಸ್ಕಿನ್ಗೂ ಇದು ಸೂಟ್ ಆಗುತ್ತೆ. ಗೋಲ್ಡು ಹೈಲೈಟಾಗಿ ಯೂಸ್ ಮಾಡ್ತೀವಲ್ವ ನಾನು ಲಾಸ್ಟಲ್ಲಿ. ಸೊ ಇದು ಎಲ್ಲ ಸ್ಕಿನ್ ಟೋನ್ಗೂ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ವೈಬರ್ ಸ್ಟೋರ್ಗೆ ಪ್ರಾಡಕ್ಟ್ ಹೋಗಿದ್ವಲ್ಲ, ಅವಾಗ ನಾನು ಇದನ್ನೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಸೊ ಎಲ್ಲ ಸ್ಕಿನ್ ಟೋನ್ಗೂ ಚೆನ್ನಾಗಿರುತ್ತೆ ಮತ್ತು ಬ್ರೈಡಲ್ಗೆಲ್ಲ ತುಂಬ ಯೂಸ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಇದು ಕೂಡ ನನಗೆ 750 ಸಮಥಿಂಗ್ ಬಿತ್ತು. ಇದು ಒಂದೇ ಇರೋದು, ಒಂದೇ, ಬಟ್ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ನಾವು ಆರಾಮಾಗಿ. ಆವಾಗಲೇ ಒಂದು ತೋರಿಸಿದೆ, ಇದೊಂದು ಲಿಪ್ಸ್ಟಿಕ್. ನಾನು ಲಿಕ್ವಿಡ್ ಲಿಪ್ಸ್ಟಿಕ್ಕಲ್ಲಿ ಇದೊಂದು ಯೂಸ್ ಮಾಡ್ತೀನಿ ಅಷ್ಟೇ. ಆಲ್ಮೋಸ್ಟ್ ನಾನೆಲ್ಲ ಪ್ಯಾಲೆಟಲ್ಲೇ ನಾನು ಯೂಸ್ ಮಾಡೋದು. ಮತ್ತು ಗ್ಲಾಸಿ ಒಂದಿದೆ, ಸೊ ಗ್ಲಾಸಿನೂ ಇದೆ, ಇದರಲ್ಲಿ ಲಿಕ್ವಿಡ್ ಇದೆ. ಸೊ ಇದು 2 in 1. So ಇದು ಕೂಡ ಆಗುತ್ತೆ. ಸೊ ಇದು ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಹಾಗೆಯೇ ಬಫ್ಗಳು ನೋಡಿ, ಪೌಡರ್ ಬಫ್ಸು, ಇದೆಲ್ಲ ನಮ್ಮ ವ್ಯಾನಿಟಿಲಿ ಇರಬೇಕಾಗತ್ತೆ, ತುಂಬಾ ಇಂಪಾರ್ಟೆಂಟು. ಒಂದು ಮಿಸ್ ಆದರೂ ನಮಗೆ ತುಂಬ ಪ್ರಾಬ್ಲಮ್ ಆಗಿಬಿಡತ್ತೆ. ಸೊ ಹಂಗಾಗಿ ಎಲ್ಲದನ್ನು ನಾನು ನೆನ್ಸ್ಕೊಂಡು ನೆನ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಬಂದು ಪ್ರೈಮರು, ಮಾಯ್ಶ್ಚರೈಸರು ಮತ್ತು ಟೋನರ್. ಟೋನರ್ ಆಗಿ ನಾವು ರೋಸ್ ವಾಟರ್ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಟೋನರ್ ಆಗಿ ನಾನು ರೋಸ್ ವಾಟರ್ನ ಯೂಸ್ ಮಾಡ್ತೀನಿ. ಹಾಗೆಯೇ ಮಾಯ್ಶ್ಚರೈಸರ್ಗೆ ಆಯ್ಲಿ ಸ್ಕಿನ್ಗೊಂದು, ಡ್ರೈ ಸ್ಕಿನ್ಗಂತ ಒಂದಿರುತ್ತೆ. ಸೊ ಪ್ರೈಮರ್ ಒಂದು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಫಿಟ್ಮಿ ಇದೊಂದು, ಇದು ಡ್ರೈ ಸ್ಕಿನ್ಗೆ, ಇದು ಆಯ್ಲಿ ಸ್ಕಿನ್ಗೆ. ಸೊ ಇದನ್ನ ಎರಡನ್ನೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನೆಲ್ಲ ಚಿಕ್ಕ ಚಿಕ್ಕದೇ ತೊಗೊಂಡಿದ್ದೀನಿ. ಚಿಕ್ಕದಂದರೂ ಕಡಿಮೆ ಅಂತೂ ಏನಿಲ್ಲ ಪ್ರಾಡಕ್ಟು, ಎಲ್ಲ ಕಾಸ್ಟ್ಲಿನೇ. 800, 900, ಇದು 1200 ಈ ರೀತಿ ಇದೆ. ಸೊ ಹಂಗಾಗಿ ನಾನು ಸ್ಟಾರ್ಟಿಂಗ್ ಅಂತ ಅಂದ್ಬಿಟ್ಟು ಎಲ್ಲ ಚಿಕ್ಕದೇ ತೊಗೊಂಡಿದ್ದೀನಿ. ಚಿಕ್ಕದು ತೊಗೊಂಡ್ರೆ ಇನ್ವೆಸ್ಟ್ಮೆಂಟ್ ನಿಜವಾಗ್ಲೂ ತುಂಬ ಜಾಸ್ತಿನೇ ಆಗೋಯ್ತು ಅಂತಲೇ ಹೇಳ್ಬೋದು. ಮತ್ತು ಇದು ಬಂದು ಮಾಯ್ಶ್ಚರೈಸರು. ಇದು ಬಂದು ಎಂಬರ್ಲೈಸು. ಸೊ ಇದು ಬಂದು ನಾನು ಡ್ರೈ ಸ್ಕಿನ್ಗೆ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಸೊ ಲಾಂಗ್ ಲಾಸ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಮೇಯ್ನ್ ಮಾಯ್ಶ್ಚರೈಸರ್ ನಾವು ನೀಟಾಗಿ ಒಳ್ಳೆ ಬ್ರ್ಯಾಂಡ್ನ ತೊಗೊಬೇಕು. ಮಾಯ್ಶ್ಚರೈಸರ್ ಮತ್ತು ಪ್ರೈಮರು ಲಾಂಗ್ ಲಾಸ್ಟಿಂಗ್ ಮೇಕಪ್ ಬರಬೇಕಂದ್ರೆ ಮಾಯ್ಶ್ಚರೈಸು ಪ್ರೈಮರು ನೋಡಿಕೊಂಡು ಸ್ವಲ್ಪ ಕ್ವಾಲಿಟಿ ಇರೋದನ್ನ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. ಸೊ ಬೇರೆದಕ್ಕೆಲ್ಲ ನೀವು ಹೆಂಗೆ ಮಾಡೋದು ನಡೆಯುತ್ತೆ, ಮೇಯ್ನ್ ಇವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ಇದು ತುಂಬ ಚೆನ್ನಾಗಿದೆ ಎಂಬರೈಸ್ದು. ಮತ್ತು ಇದು ಬಂದು ರೀಕೋಡ್ದು ವಾಟರ್ ಕ್ರೀಮ್, ವಾಟರ್ ಬೇಸಲ್ಲಿರುವಂಥದ್ದು. ಇದು ಆಯಿಲಿ ಸ್ಕಿನ್ಗೆ ತುಂಬ ಯೂಸ್ ಆಗುತ್ತೆ. ಆಯಿಲಿ ಸ್ಕಿನ್ಗೆ ಇದನ್ನು ಯೂಸ್ ಮಾಡ್ಬೋದು. ಸೊ ಆಯಿಲಿ ಸ್ಕಿನ್ಗೆ ಬೇರೆ ಇರುತ್ತೆ, ಡ್ರೈ ಸ್ಕಿನ್ಗೆ ಬೇರೆ ಇರುತ್ತೆ, ಮತ್ತು ನಾರ್ಮಲ್ ಸ್ಕಿನ್ಗೆ. ಸೊ ನಾವು ನಾರ್ಮಲ್ ಟು ಡ್ರೈ ಇದನ್ನೆಲ್ಲ ನಾವು ಸ್ಕಿನ್ ಟೋನ್ ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನಾವು ಪ್ರತಿಯೊಂದು ಪ್ರಾಡಕ್ಟ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಇದು ಆಯಿಲಿ ಸ್ಕಿನ್ ಮತ್ತು ಇದು ಡ್ರೈ ಸ್ಕಿನ್ಗೆ ತುಂಬ ಚೆನ್ನಾಗಿ. ಫಿಕ್ಸರು ಸ್ವಿಸ್ ಬ್ಯೂಟಿದು. ಸೊ ಇದು ಮೇಕಪ್ ಎಲ್ಲ ಆದಮೇಲೆ ಫೇಸ್ ಮೇಕಪ್ ಫಿಕ್ಸ್ ಆಗೋದಕ್ಕೆ ತುಂಬ ಲಾಂಗ್ ಲಾಸ್ಟಿಂಗ್ ಬರೋದಕ್ಕೆ ಇದು ತುಂಬ ಚೆನ್ನಾಗಿದೆ ಸ್ವಿಸ್ ಬ್ಯೂಟಿದು. ಸೊ ನಾನು ಮೇಕಪ್ ಫಿಕ್ಸರ್ ಸ್ವಿಸ್ ಬ್ಯೂಟಿ ತೊಗೊಂಡಿದ್ದೀನಿ. ಈ ನಾರ್ಮಲ್ ಎಲ್ಲರೂ ಯೂಸ್ ಮಾಡ್ತೀರಲ್ವ, ಅದೇ ಥರ ಸ್ವಲ್ಪ ನಾವು ಲಿಪ್ಸ್ಟಿಕ್ ಹಾಕೋಕ್ಕೆ ಮುಂಚೆ ಫುಲ್ಲು ಡ್ರೈ ಡ್ರೈ ಆಗ್ತಾ ಇರುತ್ತೆ. ಸೊ ಅಲ್ಲಿ ಅದು ಸ್ವಲ್ಪ ಮಾಯ್ಶ್ಚರೈಸ್ ಆಗಲಿ ಅಂತಂದ್ಬಿಟ್ಟು ಬಯೋಲಿಮ್ ಲಿಪ್ ಬಾಮು ಯೂಸ್ ಮಾಡ್ತೀನಿ. ಇಂಪಾರ್ಟೆಂಟು ಬ್ಲೆಂಡರು ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಇದು ಬಂದು 240 250 ಏನೋ ಬಿತ್ತು. ಸೊ ನಾರ್ಮಲ್ ನೀವು ಫ್ಯಾನ್ಸಿ ಸ್ಟೋರ್ಗೆ ಹೋದಾಗೆಲ್ಲ ಕಮ್ಮಿದೆಲ್ಲ ಸಿಗ್ಬಿಡುತ್ತೆ, ಅದನ್ನು ನಾವು ನೀಟಾಗಿ ಬ್ಲೆಂಡ್ ಮಾಡೋದಕ್ಕಾಗಲ್ಲ. ಇದು ತುಂಬ ಇಂಪಾರ್ಟೆಂಟ್. ಇಂಥದಕ್ಕೆಲ್ಲ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಹಾಕಿನೇ ಮಾಡಿ. ಸೊ ಯಾಕಂದರೆ ಮೇಯ್ನ್ ಇವೇನೆ. ಸೊ ಕೆಲವೊಂದು ನಾವು ಪ್ರಾಡಕ್ಟ್ಸ್ ತೊಗೊಂಡ್ಬಿಟ್ರೆ ಅದು ನೀಟಾಗಿ ಬ್ಲೆಂಡ್ ಆಗೋದಿಲ್ಲ, ತುಂಬ ರಫ್ ರಫ್ ಇದ್ದರೆ ಅವ್ರ ಸ್ಕಿನ್ಗೂ ಏನೋ ಒಂಥರ ಇದು ಮಾಡ್ದಂಗೆ ಆಗ್ತಿರುತ್ತೆ, ಮತ್ತು ನೀಟಾಗೂ ಬ್ಲೆಂಡ್ ಆಗದಿದ್ದಾಗ ಚೆನ್ನಾಗಿ ಫಿನಿಶಿಂಗ್ ಬರಲ್ಲ ಮೇಕಪ್ಪು. ಸೊ ಹಂಗಾಗಿ ಇದನ್ನು ತೊಗೊಂಡಿದ್ದೀನಿ. ಅದೇ ನಿಮಗೆ I lashes ತೋರಿಸಿದ್ನಲ್ವ ನಿಮಗೆ, ಇದು I lashes glue, ಇದು ರೆಪ್ಪೆಗೆ ಹಾಕ್ಸ್ಕೋತಾರ. ಇದು I lashes glue. ಇದು ಗಮ್ನ ನಾವು ಹಾಕ್ಬಿಟ್ಟೆ ಮಾಡಬೇಕು. ಇದು ಬಂದು ಇದು ಕೂಡ ಸ್ವಿಸ್ ಬ್ಯೂಟಿ ಇದೆ. ಇದು ಎಷ್ಟು ಕೊಟ್ಟನೋ ಗೊತ್ತಿಲ್ಲ, ಇದು 270 ಇದೆ. 270 ಇದು ಅವಾಗ ಎಷ್ಟು ಕೊಟ್ಟನೋ ಗೊತ್ತಿಲ್ಲ, ನಂಗೆ ನೆನಪಿಲ್ಲ. ಹಾಗೆಯೇ ಲೆನ್ಸು, ಕೆಲವೊಬ್ಬರು ಲೆನ್ಸ್ ಹಾಕ್ಸ್ಕೋತಾರೆ, ಕೆಲವೊಬ್ರಿಗೆ ಲೆನ್ಸು ಲ್ಯಾಶಸ್ಸು ಇಷ್ಟ ಆಗೋದಿಲ್ಲ. ಸೊ ನಾನು ನೋಡಿ ಕಲರ್ಸು ಇದೆ, ಹಾಗೇನೆ ಗ್ರೇ ಕಲರ್ಸ್, ಬರೀ ಗ್ರೇ ಕಲರ್ಸಲ್ಲೇ ನಾನು ತೊಗೊಂಡಿದ್ದೀನಿ. ಇದು ಗ್ರೇ ಕಲರ್ಸು ಮತ್ತು ಕಲರ್ಸ್ ಪೇರ್ಸ್ ಕೂಡ ಸಿಗುತ್ತೆ. ಇವೆಲ್ಲ ತುಂಬ ಸೆನ್ಸಿಟಿವ್ ಪಾರ್ಟ್ ಆಗಿರುತ್ತೆ ಹೈ. ಸೊ ಹಂಗಾಗಿ ಇದೆಲ್ಲ ಲೋಕಲ್ ತೊಗೊಳೋದಕ್ಕೆ ಹೋಗಬೇಡಿ. ಸೊ ಏನಾದರೂ ಪ್ರಾಬ್ಲಮ್ ಆದರೆ ಅದು ನಮ್ಮ ಮೇಲೇ ಬರುತ್ತೆ. ಹಂಗಾಗಿ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಪ್ರಾಡಕ್ಟ್ಸ್ನೇ ತೊಗೊಳ್ಳಿ. ಇದು ಬಂದು ನನಗೆಲ್ಲ 1000 ಮೇಲೇ ಬಿದ್ದಿದ್ದು. ಸೊ ಹಂಗಾಗಿ ಒಂದು ಶೀಟಲ್ಲಿ ನಮಗೆ 10 ಪೇರ್ ಏನೋ ಇರುತ್ತೆ, 10 ಅಲ್ಲ ಸಾರಿ 5 ಪೇರ್ ಏನೋ ಇರುತ್ತೆ. ಅದಕ್ಕೆ ನಮಗೆ 1000 ಮೇಲೆ 1200 ಸಮಥಿಂಗ್ ಏನೋ ಬಿತ್ತು ನನಗೆ. ಸೊ ಅದಕ್ಕೆ ನನಗೆ ಕೆಲವೊಬ್ಬರು ಕಲರ್ಸ್ ಕೇಳ್ತಾರೆ, ಕೆಲವೊಬ್ಬರು ಗ್ರೇ ಕಲರು ಅಂದರೆ ನ್ಯೂಡ್ ಲುಕ್ಕಲ್ಲಿ ಕೇಳ್ತಾರೆ. ಸೊ ಹಂಗಾಗಿ ನಾನು ಎರಡನ್ನೂ ಇಟ್ಕೊಂಡಿದ್ದೀನಿ, ಎರಡೂ ಇದ್ದರೆ ಬೆಟರು ನನ್ನ ಪ್ರಕಾರ. ಹಾಗೆಯೇ ಇದು ಕ್ರೀಮ್ ಬ್ಲಷ್, ಕ್ರೀಮ್ ಬ್ಲಷು. ಸೊ ಇದೊಂದು ಇಟ್ಕೊಂಡಿದ್ದೀನಿ. ಇದು ಬಂದು ಇನ್ಸೈಟ್ ಬ್ರ್ಯಾಂಡದು ಬ್ಲಷರು. ಸೊ ಆಲ್ಮೋಸ್ಟ್ ಈ ಕಲರ್ ಎಲ್ಲರೂ ಪಿಂಕಿಶ್ ತುಂಬ ಚೆನ್ನಾಗಿ ತುಂಬ ಇಷ್ಟಪಡ್ತಾರೆ. ಸೊ ಹಂಗಾಗಿ ಇದೊಂದು ಪ್ರಾಡಕ್ಟ್ ನನ್ನ ಹತ್ರ ಇದೆ, ಸ್ಮಾಲು. ತುಂಬ ಇಂಪಾರ್ಟೆಂಟು. ಐಲೈನರು, ಲಿಕ್ವಿಡ್ ಐಲೈನರ್ ದಯವಿಟ್ಟು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಲಿಕ್ವಿಡ್ ಐಲೈನರ್ ಬಂದು ಲಾಂಗ್ ಲಾಸ್ಟಿಂಗ್ ಬರೋದಿಲ್ಲ, ಅದು ಬೇಗ ಹೋಗ್ಬಿಡತ್ತೆ. ಸೊ ಹಂಗಾಗಿ ಇದು ಸ್ವಿಸ್ ಬ್ಯೂಟಿದು ತುಂಬ ಚೆನ್ನಾಗಿರುತ್ತೆ ಮತ್ತು ಲಾಂಗ್ ಲಾಸ್ಟಿಂಗ್ ಬರುತ್ತೆ. ವಾಟರ್ ಪ್ರೂಫ್ ಕಂಟೆಂಟ್ ಇದು ತುಂಬ ಚೆನ್ನಾಗಿದೆ ಸ್ವಿಸ್ ಬ್ಯೂಟಿದು. ಇದು ಬಂದು ನನಗೆ 550 ಏನೋ ಬಿತ್ತು ಇದು ನನಗೆ, 550ನೋ 560ನೋ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಸೊ ಇದೊಂದು ತೊಗೊಂಡಿದ್ದೀನಿ. ಹಾಗೆಯೇ ಮಸ್ಕರ ನೋಡಿ, ಮೆಬ್ಲಿನಲ್ಲಿ ಮಸ್ಕರ ಒಂದು ತೊಗೊಂಡಿದ್ದೀನಿ, ವಾಟರ್ ಪ್ರೂಫ್ ಮಸ್ಕರ ಇದು. ಇದು ಕೂಡ ಅಷ್ಟೇ, ಕಾಜಲು ಮೆಬ್ಲಿನಲ್ಲೇ ತೊಗೊಂಡಿದ್ದು. ಇದು ಕೂಡ ಇರಲಿ ಅಂತ ತೊಗೊಂಡಿದ್ದೀನಿ. ನಾನು ಆಲ್ಮೋಸ್ಟು ಕಾಜಲ್ಗೆ ಇದನ್ನೇ ಯೂಸ್ ಮಾಡ್ತೀನಿ. ಕೆಲವೊಬ್ರಿಗೆ ಈ ಥರ ಇಷ್ಟಪಡ್ತಾರೆ, ಹಂಗಾಗಿ ಇದು ಪೆನ್ಸಿಲ್ ಕಾಜಲ್ ಕೂಡ ಇಟ್ಕೊಂಡಿದ್ದೀನಿ. ಎರಡೂ ಇದೆ ನನ್ನ ಹತ್ರ. ಹಾಗೆಯೇ ಒಂದು ಸೇಮ್ ಮೆಬ್ಲಿಂದೇ ನಾನು ಐಲೈನರ್, ಲಿಕ್ವಿಡ್ ಲೈನರ್ ಕೂಡ ಇಟ್ಕೊಂಡಿದ್ದೀನಿ, ಸಿಂಪಲ್ಲಾಗಿ ಇರಲಿ ಅಂತಂದ್ಬಿಟ್ಟು. ಸೊ ನಮ್ಮ ಹತ್ರ ಎಲ್ಲನೂ ಆಲ್ಮೋಸ್ಟ್ ಇರಲೇಬೇಕಾಗತ್ತೆ. ಹಾಗೆಯೇ ಟ್ರಾನ್ಸ್ಲೇಷನ್ ಪೌಡರ್. ಸೊ ಫೌಂಡೇಶನ್ಸು ಎಲ್ಲ ಆದಮೇಲೆ ಲಾಸ್ಟ್ಲಿ ನಾವು ಪೌಡರ್ ಅಪ್ಲೈ ಮಾಡ್ತೀವಲ್ಲ, ಲೂಸ್ ಪೌಡರು. ಇದು ಫಾರ್ ಎವರ್ 52ದು ತುಂಬ ಚೆನ್ನಾಗಿದೆ ಇದು. ಸೊ ನಮ್ಮ ಫೌಂಡೇಶನ್ಸ್ನ ಅದನ್ನೆಲ್ಲ ನೀಟಾಗಿ ಕವರ್ ಮಾಡುತ್ತೆ, ಹಾಗೆಯೇ ಬೇಗ ಇದಾಗೋದಿಲ್ಲ. ಸೊ ಪ್ಯಾಚಿ ಪ್ಯಾಚಿ ಥರ ಆಗೋದು, ಇದಾಗೋದು ಆಗೋ ಥರ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಫಾರ್ ಎವರ್ 52. ಇದು ನನಗೆ ಇಷ್ಟ ಆಯಿತು ಟ್ರಾನ್ಸ್ಲೇಷನ್ ಪೌಡರು. ಸೊ ಹಂಗಾಗಿ ಇದೊಂದು ತೊಗೊಂಡಿದ್ದೀನಿ. ಬನಾನಾ ಪೌಡರ್ ಒಂದಿರಬೇಕು, ಅದೆಲ್ಲೋ ಮಿಸ್ ಆಗಿದೆ ನಿಮಗೆ ತೋರಿಸೋದಕ್ಕೆ. ಅದು ಕೂಡ ಫಾರ್ ಎವರ್ 52ದೇ ಇದೆ. ಈಗ ಆಲ್ಮೋಸ್ಟು ಕಾಂಪ್ಯಾಕ್ಟ್ನ ಜಾಸ್ತಿ ಯಾರು ಯೂಸ್ ಮಾಡಿಲ್ಲ. ಕಾಂಪ್ಯಾಕ್ಟ್ ಪೌಡರ್ ಏನಾಗ್ಬಿಟ್ರೆ ಏನಾಗ್ಬಿಡುತ್ತೆ, ಫೇಸಲ್ಲಿ ನಾವು ಏನು ಮೇಕಪ್ ಮಾಡಿರ್ತೀವಿ ಅದು ಕಾಣಲ್ಲ. ಸೊ ಹಂಗಾಗಿ ಇದು ಟ್ರಾನ್ಸ್ಲೇಷನ್ ಪೌಡರ್, ಇದು ತುಂಬ ಬೆಟರ್ ಅನ್ನೋದು ನನ್ನ ಒಪಿನಿಯನು. ಮತ್ತು ಒಂದು ಸಿಸರ್ ಇದೆ. ಮತ್ತು ಇದು ಸ್ಟ್ರೋಬ್ ಕ್ರೀಮ್, ಮ್ಯಾಕ್ದು ನಾನು ತೊಗೊಂಡಿದ್ದೀನಿ. ಸ್ಟ್ರೋಬ್ ಕ್ರೀಮ್ ತುಂಬ ಚೆನ್ನಾಗಿದೆ. ಸೊ ಕೆಲವೊಬ್ಬರು ಗ್ಲಾಸಿ ಲುಕ್ ಮೇಕಪ್ನ ಕೇಳ್ತಾರೆ. ಸೊ ಫೇಸ್ ಎಲ್ಲ ಶೈನಿ ಶೈನಿಯಾಗಿರುತ್ತೆ, ಏನಪ್ಪ ಹಾಕಿದ್ದಾರೆ ಅಂತ ಅಂತ ಇರ್ತಾರೆ. ಸೊ ಏನೂ ಇಲ್ಲ, ಇದು ಮ್ಯಾಕ್ ಸ್ಟ್ರೋಬ್ ಕ್ರೀಮು. ಇದು ನಾವು ಎಲ್ಲ ನಾವು ಮಾಡೋದು ಮಾಡಿ ಆದಮೇಲೆ ಈ ಕ್ರೀಮ್ನ ನಾವು ಅಪ್ಲೈ ಮಾಡ್ಕೊಬೇಕಾಗತ್ತೆ. ಸೊ ಅದು ಇದು ಸ್ಟ್ರೋಬ್ ಕ್ರೀಮ್ ಅಂತ. ಇದು ಕೂಡ ತುಂಬಾ ಕಾಸ್ಟ್ಲಿ. ಇದು ನೋಡಿ ಇಷ್ಟೇ ಇರೋದು, ಚಿಕ್ಕದಿರೋದು ಇದು. ಇದಕ್ಕೆ ಒಂದು ನನಗೆ 1300-400 ಏನೋ ಸಮಥಿಂಗ್ ಬಿದ್ದಿದೆ. ತುಂಬಾ ಕಾಸ್ಟ್ಲಿ, ಬಟ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸ್. ಸೊ ಲ್ಯಾಶಸ್ ಕೆಲವೊಬ್ರು ಹಾಕ್ಸ್ಕೋತಾರೆ, ಅದು ನೀಟಾಗಿ ಈ ನಮಗೆ ಇದಿರುತ್ತಲ್ವ, ಸೊ ಅದು ಕೆಲವೊಬ್ರಿಗೆ ಹಿಂಗೆ ಮಡ್ಚ್ಕೊಂಡಂಗಿರುತ್ತೆ, ಅದನ್ನ ನಾವು ಮೇಲಕ್ಕೆ ಇದು ಮಾಡೋದಕ್ಕೆ ಸೊ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ಎಲ್ಲ ಸಿಗುತ್ತೆ. ಸೊ ಅದು ನನಗೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಆಯಿತು. 180 ರುಪೀಸು ಏನು ಹೇಳಿದ್ರು ವೈಭವ್ ಸ್ಟೋರಲ್ಲಿ. ನನಗೆ ತುಂಬ ಇದು ಅನಿಸ್ತು, ತುಂಬ ಜಾಸ್ತಿ ಆಯಿತು ಅನಿಸ್ತು. ಸೊ ಹಂಗಾಗಿ ಈ ಥರ ಸ್ಟಿಕ್ಕರ್ಸು, ಕೆಲವೊಬ್ರು ಈ ಥರ ಸ್ಟಿಕ್ಕರ್ಸು ಇಷ್ಟಪಡಲ್ಲ, ಬಟ್ ಫೋಟೋಸ್ಗೆ ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಮೇಕಪ್ ಎಲ್ಲ ಮಾಡಿದ್ಮೇಲೆ ಈ ಥರ ಕಲರ್ ಸ್ಟಿಕ್ಕರ್ಸು, ಪ್ಲೈನ್ ಸ್ಟಿಕ್ಕರ್ಸ್ ಇಟ್ಟಾಗ ತುಂಬ ಲುಕ್ ಕೊಡುತ್ತೆ ನಿಜವಾಗ್ಲೂ. ಕೆಲವೊಬ್ರು ಇಷ್ಟಪಡಲ್ಲ, ಈಗೆಲ್ಲ ಟ್ರೆಂಡಿಂಗ್ ಆಗಿರೋದ್ರಿಂದ ಸ್ವಲ್ಪ ಸ್ಟೋನ್ಸೇ ಇಷ್ಟಪಡ್ತಾರೆ, ಕೆಲವೊಬ್ರು ಈ ಥರ ಇಷ್ಟಪಡ್ತಾರೆ. ಸೊ ಹಂಗಾಗಿ ದೊಡ್ಡ ಸೈಜ್ ಒಂದು, ಸ್ಮಾಲ್ ಸೈಜ್ ಒಂದು ಈ ಥರ ತೊಗೊಂಡಿದ್ದೀನಿ. ಸೊ ಇದು ನಾನು ನಾರ್ಮಲ್ ಫ್ಯಾನ್ಸಿ ಸ್ಟೋರಲ್ಲೇ ತೊಗೊಂಡಿದ್ದು. ಇದು ಬಂದು ನನಗೆ 20 ರುಪೀಸು 15 ರುಪೀಸ್ ಏನೋ ಬಿತ್ತು ಅಷ್ಟೇ. ಸೊ ಇದು ಕೂಡ ಇರಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮಾರ್ಸ್ ಬ್ರ್ಯಾಂಡ್ ಇದೆ, ಇದರಲ್ಲಿ ಎಲ್ಲ ಥರ ಕಲರ್ಸು ಇದೆ. ಸೊ ಗೋಲ್ಡ್ ಇದೆ, ಯೆಲ್ಲೋಯಿಶ್ ಇದೆ, ಸ್ವಲ್ಪ ರೆಡ್ಡಿಶ್ ಇದೆ. ಸೊ ಈ ಥರ ಎಲ್ಲ ಥರ ಶಿಮ್ಮರ್ ಇದೆ. ಸೊ ಇದು ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ಪ್ಯಾಲೆಟ್ನ ನಾನು ಇಟ್ಕೊಂಡಿದ್ದೀನಿ. ಈ ಥರ ನಾನು ಇದು ಇಟ್ಕೊಂಡ್ಬಿಟ್ಟಿದ್ದೀನಿ ಪಾಕೆಟು. ಸೊ ಇದು ಬಂದು ಸ್ವಲ್ಪ ಬ್ರಷಸ್ ಸ್ವಲ್ಪ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದು ನಾನು ಒಂದು ಪೌಚ್ ತೊಗೊಂಡೆ ಬ್ರಷಸ್ಗೆ. ಸೊ ನೋಡಿ ಈ ಥರ ಇದೆ ಬ್ರಷಸ್ಸು. ಇದು ಬಂದು ನೀಟಾಗಿ ಬ್ರಷಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಸೊ ಕ್ಲಾತ್ ಟಿಶ್ಯೂ ಇದು ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಇದರಲ್ಲೇ ಇಟ್ಬಿಟ್ಟಿರ್ತೀನಿ. ಸೊ ನೋಡಿ ಈ ಥರ ಇದೆ ಬ್ರಷಸ್. ಸೊ ಎಲ್ಲ ಥರ ಬ್ರಷಸ್ ಇದೆ. ಇದು ಬಂದು ಬೆಳ್ಳಿ ಬ್ರಷಸ್ಸು, ತುಂಬ ಚೆನ್ನಾಗಿದೆ. ಬಿಗಿನರ್ ಆಗಿರೋದ್ರಿಂದ ಬೆಳ್ಳಿ ಬ್ರಷಸ್ನ ಯೂಸ್ ಮಾಡಿ. ಸೊ ಬೇರೆ ಬ್ರಷಸ್ ಎಲ್ಲ ಸಿಗುತ್ತೆ, ಇಲ್ಲ ಅಂತಲ್ಲ. ಸೊ ಸ್ಟಾರ್ಟಿಂಗ್ ಆಗಿರೋದ್ರಿಂದ ತುಂಬ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗ್ಬಿಡಿ. ಆಲ್ಮೋಸ್ಟ್ ಎಷ್ಟು ಕಮ್ಮಿ ಬಜೆಟಲ್ಲಿ ಸಿಗುತ್ತೋ ಮತ್ತು ಸ್ವಲ್ಪ ಚೆನ್ನಾಗೂ ಪ್ರಾಡಕ್ಟ್ಸ್ ಚೆನ್ನಾಗಿರಬೇಕು, ಮತ್ತು ಬಜೆಟ್ ನಮ್ಮ ಫ್ರೆಂಡ್ಲಿ ಬಜೆಟಲ್ಲಿ ಸಿಗಬೇಕು. ಸೊ ಹಂಗಾಗಿ ಅಂಥದ್ದನ್ನೇ ಚೂಸ್ ಮಾಡ್ಕೊಳ್ಳಿ. ಸೊ ನನಗೆ ಬೆಳ್ಳಿ ಬ್ರಷಸ್ನ ನನಗೆ ತುಂಬ ಚೆನ್ನಾಗಿದೆ ಅನಿಸ್ತು. ನಾನು ತುಂಬ ಸಲ ವಾಶ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಬ್ರಷಸ್ಸು. ಸೊ ನಾವು ಪ್ರಾಕ್ಟೀಸ್ಗೆ, ಕ್ಲಾಸಲ್ಲಿ ಪ್ರಾಕ್ಟೀಸ್ಗೆಲ್ಲ ನಾನು ಲುಕ್ಸ್ಗೆ ಮತ್ತು ಪೋರ್ಟ್ಫೋಲಿಯೋ ಶೂಟ್ ದಿನ ಪ್ರತಿಯೊಂದಕ್ಕೂ ನಾನು ಈ ಬ್ರಷಸ್ನ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಸ್ಮಾಲ್ ಬ್ರಷಸ್ ಕೂಡ ತುಂಬ ಕೊಟ್ಟಿದ್ದಾರೆ ನೋಡಿ. ಲಿಪ್ಸ್ಟಿಕ್ ಬ್ರಷಸ್ಸು, ಐಲೈನರ್ ಬ್ರಷಸ್ಸು ಪ್ರತಿಯೊಂದು ಇದರಲ್ಲಿ ನನಗೆ 30 ಬ್ರಷಸ್ ಏನೋ ಬಿತ್ತು. ಇದು ನನಗೆ 1700, 1800 ಏನೋ ಬಿತ್ತು. ಇದು ನನಗೆ ತುಂಬ ಚೆನ್ನಾಗಿದೆ ಬ್ರಷಸ್ಸು. ಸೊ ಸ್ಟಾರ್ಟಿಂಗ್ ಈ ಥರದನ್ನೇ ನಾವು ಚೂಸ್ ಮಾಡ್ಕೊಳ್ಳಿ. ಸೊ ನಾವು ಎಷ್ಟು ಕಾಸ್ಟ್ಲಿಗೆ ಹೋದ್ರೂ ಬ್ರಷಸ್ ಇರುತ್ತೆ. ಸೊ ಹಂಗಾಗಿ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಒಂದು ಪೌಚ್ನ ಇಟ್ಕೊಂಡಿದ್ದೀನಿ. ಪೌಚಸ್ ಇಟ್ಕೊಂಡು ಇದನ್ನು ಈ ಥರ ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಈಗ ತಗೊಳ್ಳೋ ಒಂದೊಂದು ಪ್ರಾಡಕ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ಅದನ್ನು ನೀಟಾಗಿ ಜೋಪಾನ ಮಾಡ್ಕೊಬೇಕಾಗತ್ತೆ. ನಾವೆಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಹತ್ರ ಪ್ರಾಡಕ್ಟ್ಸು. ಸೊ ಹಂಗಾಗಿ ನಾನು ಆಲ್ಮೋಸ್ಟು ಎಲ್ಲ ಸ್ವಲ್ಪ ಚೆನ್ನಾಗಿ ಎತ್ತಿಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಅಷ್ಟೇ. ಮತ್ತು ಇದು ಒಂದು ನನ್ನ ಪ್ಯಾಲೆಟ್ ಒಂದು ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಇದೆ ಮಿಕ್ಸಿಂಗ್ ಪ್ಯಾಲೆಟು. ಸೊ ನಾವು ಫೌಂಡೇಶನ್ಸ್ ಎಲ್ಲ ನಾನು ನಿಮ್ಗೆ ಹೇಳಿದ್ನಲ್ವ, ಲೈಟು ಡಾರ್ಕು ನನ್ನ ಶೇಡ್ಸ್ ಎಲ್ಲ ತೊಗೊಂಡ್ರೆ ಮಿಕ್ಸಿಂಗ್ ಮಾಡ್ಕೊಳ್ಳೋದು ಇದೆ ಪ್ಯಾಲೆಟಲ್ಲೇ. ಹಾಗೆ ಕನ್ಸೀಲರ್, ಕರೆಕ್ಟರ್, ಸೊ ಅದು ನಾವು ಓಪನ್ ಮಾಡಿಟ್ಟಾಗ ಏನಾಗುತ್ತೆ, ಬೇಗ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಈ ಪ್ಯಾಲೆಟ್ಸ್ನಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ಪ್ರಾಡಕ್ಟ್ನ ಇಟ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಬ್ರೈಡ್ಗೆ ಯೂಸ್ ಮಾಡ್ಕೋಬೋದು. ಆವಾಗ ಪ್ಯಾಲೆಟ್ ತುಂಬಾ ಯೂಸ್ ಆಗುತ್ತೆ. ಸೊ ಹಂಗಾಗಿ ಇದೊಂದು ಪ್ಯಾಲೆಟ್ನ ಇಟ್ಕೊಂಡಿದ್ದೀನಿ. ಇದು ಕೂಡ ಆನ್ಲೈನಲ್ಲೇ ತರಿಸ್ಕೊಂಡಿದ್ದು ನಾನು. ಇದು 280 ಸಮ್, 280ನ 250ನ ಏನೋ ಬಿತ್ತು. ಇದು ತುಂಬ ಯೂಸ್ ಆಗುತ್ತೆ ಇದು ಪ್ಯಾಲೆಟು. ನನ್ನ ಹತ್ರ ಇರೋ ಪ್ರಾಡಕ್ಟ್ಸ್ನೆಲ್ಲ ಆಲ್ಮೋಸ್ಟ್ ನಿಮಗೆ ತೋರಿಸ್ಬಿಟ್ಟಿದ್ದೀನಿ. ಸ್ಕಿನ್ ಪ್ರಾಡಕ್ಟ್ಸು ಯಾವುದು ನಾನು ಮಿಸ್ ಮಾಡಿಲ್ಲ ಅಂತ ಅನ್ಕೋತೀನಿ. ಸೊ ಅಷ್ಟೇ. ಮತ್ತು ನೀವು ಪೌಡರ್ ಬಫ್ ಕೂಡ ನಿಮಗೆ ತೋರಿಸಿದ್ದೀನಿ. ಸೊ ಇದನ್ನೇ ಇಷ್ಟೇ, ಇನ್ನು ಏನೂ ಇಲ್ಲ. ಇದೇ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ತುಂಬ ಲೆಂತಿ ಆಗಿಬಿಟ್ರೆ ವೀಡಿಯೋ ತುಂಬ ಲೆಂತಿ ಆದರೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಮೇಕಪ್ ಪ್ರಾಡಕ್ಟ್ಸ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ಏರ್ ಅಸೆಸರೀಸ್ ಏನೆಲ್ಲ ಇಟ್ಕೊಂಡಿದ್ದೀನಿ, ನಾನು ಯಾವ ಬ್ಯಾಗಲ್ಲಿ ಇಟ್ಕೊಂಡು ಯಾವ ರೀತಿ ಕ್ಯಾರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ ನಿಮಗೆ. ಸೊ ಈ ರೀತಿ ಸಿಂಪಲಾಗಿ ಇಟ್ಕೊಳ್ಳಿ ಸ್ಟಾರ್ಟಿಂಗು. ಯಾಕಂದರೆ ನಮಗೆ ಬ್ರೈಡಲ್ಗೂ ಯೂಸ್ ಆಗಬೇಕು, ಪ್ರಾಡಕ್ಟು ಚೆನ್ನಾಗಿರಬೇಕು, ಮತ್ತು ನಮ್ಮ ಬಜೆಟಲ್ಲಿ ಸಿಗಬೇಕು. ಸೊ ಹಂಗಾಗಿ ನಾವು ಪ್ರತಿಯೊಂದು ಪ್ರಾಡಕ್ಟ್ ತೊಗೋಬೇಕಾದ್ರೆ ತುಂಬ ಯೋಚನೆ ಮಾಡಿ ನೀಟಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗು ಒಂದು ರೇಂಜ್ಗೆ ಹೋದಾಗ ಅವಾಗ ಏನೂ ಫೀಲ್ ಆಗೋದಿಲ್ಲ. ಸೊ ಎಲ್ಲೋ ಬರ್ತಾ ಇರುತ್ತೆ, ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಅನ್ಕೋತೀವಿ. ಸೊ ಇವೆಲ್ಲ ಕಾಸ್ಟ್ಲಿ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಇನ್ವೆಸ್ಟ್ ಮಾಡ್ಕೋಬೇಕು ಅನ್ನೋದು ನನ್ನ ಒಪಿನಿಯನ್ನು. ಸೊ ಇಷ್ಟೇ ಇವತ್ತಿನ ವ್ಲಾಗು. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮೇಕಪ್ ಬುಕ್ಕಿಂಗ್ ಆರ್ಡರ್ ಇದ್ದರೆ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಹಾಗೆಯೇ ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಆ ನಂಬರ್ಗೆ ಕಾಲ್ ಆರ್ ವಾಟ್ಸಪ್ ಮಾಡಿದ್ರೆ ನಾನು ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಯಾವ ರೀತಿ ಚಾರ್ಜಸ್ ಇರುತ್ತೆ ಏನು ಅಂತ ಅಂತೆಲ್ಲ ನಿಮಗೆ ಪ್ರತಿಯೊಂದು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟೇ ಇವತ್ತಿನ vlog. Thank you so much. Thanks for watching. Bye.